ಮಾಡ್ಬೇಕಂತ ತಡ್ರಿ, ಕೈ ಬಿಡ್ರಿ ಅಷ್ಟರಲ್ಲಿ. ಇಲ್ಲಿ ಇಂಡಿಯನ್ common krait ಒಂದು ಡೊಣಿ ಕಡ ತಿನ್ನಾಕತ್ತೈತಿ. ಅದು ಇದ್ರ ಮ್ಯಾಗ TC ಮ್ಯಾಗ ಹತ್ತೈತಿ. ಇದು ನಮ್ಮ KVS ಅವ್ರ ಫೋನ್ ಹಚ್ಚಿದ್ವಿ. ಇದು ನರಗುಂದ ಟೌನ್ ಒಳಗಿದೆ. ಕಟ್ ಹಾವು ಮೋಸ್ಟ್ ಡೇಂಜರ್ ಅದು. ಅಲ್ಲೇ ಕೈ ಇಟ್ಟಾರ ಇವ್ರು, ರಿಪೇರಿ ಮಾಡಕ್ಕೆ ಹೋಗಿರೋ ಮ್ಯಾಗ ಅದು ಜಂಪ್ ಹರೈತೆ ಅಂತೇಳಿ ಇವ್ರು ನಮ್ಮ ಸರ್ ನಮಗೆ ಫೋನ್ ಹಚ್ಚಿದ್ರು, ಎಲ್ಲ ಹಿಂಗೆ ಈ ಹಾವು ಐತೆ ಅಂತೇಳಿ ಕ್ಯಾಶೆ. ಹಿಂಗಾಗಿ ಅದಕ್ಕೆ ಇಲ್ಲಿದು ಇಲ್ಲಿ ಹುಬ್ಳಿ ರೋಡಿಗೆ ಹಚ್ಚಿ ಸರ್. ಇದು ಮ್ಯಾಗ ಐತಿ. ಇದನ್ನು ಹಗರ್ಕ
ಕೆಳಗೆ ಪಟ್ಟ ಅಂತ ವಿಷ ಭಾಳ ಐತೆ ಅಂತ ಪಟ್ಟ ಅಂತ.
ಡೇಂಜರ್ ಹಾವು ಇದೆ. ಒಂದು ಈಟ್ ಹುಷಾರಾಗಿ ಹಿಡಿಬೇಕು ರೀ ಇದನ್ನು.
ಹಾಂ, ಅದು ದೋಣಿ ಕಟ್ಟ
ಹಾಂ, ನೋಡೋಣ ರೀ. ಅದು ಇರಲಿ, ಅದು ದೋಣಿ ಕಟ್ಟ ತಿನ್ನಕತ್ತಂತ ನುಂಗ್ಲಿ ಅದು. ಅದೊಂದು ಸ್ವಲ್ಪ ತಳಗಿಳದು ಒಂದಿಟ್ಟು ನುಚ್ಚಿನಕಾಯಿ ಐತಿ ಸರ್. ಹೆಂಗೆ ಹತ್ಬೇಕು ನಾವು? ಹಾಂ, ಹೌದ್ರಾ?
ಅವು ಅವು ಎಲ್ಲ ಬಂದದ.
ಹಾಂ ಹಾಂ, ನೋಡೋಣ ರೀ. ಇಂಡಿಯನ್ common krait ಅದು, ಭಯಂಕರ ಡೇಂಜರ್ ಅದು. ನಾಗರಾವ್ಕಿನ 14 ಪಟ್ಟು ವಿಷಕಾರಿ ಹಾವು ಸರ್ ಅದು. ಹಾಂ, ತಡ್ರಿ.
ಅದು ಅಲ್ಲಿ ಇಲ್ಲಿತ್ತಣ ಇಲ್ಲ.
ಹಾಂ, ತಡ್ರಿ.
ನಾಗರಾವ್ಕಿನ 14 ಪಟ್ಟು ವಿಷ ಅನ್ಸದ.
ಹಾಂ, ನಾವು ನಾಗರಾವ್ಕಿನ 14 ಪಟ್ಟು ವಿಷಕಾರಿ ಹಾವು ರೀ ಅದು.
ನಾಗರಾವ್ಕಿನ 14 ಪಟ್ಟ.
ಒಂದು ಈಟ್ ನೀವು ಇದನ್ನು ತೋರಿ ಹಿಡ್ರಿ, ನೀವು ಹಿಡ್ಕೊರಿ ನೋಡೋಣ.
ವಿಡಿಯೋ ಮಾಡಿರ
ಇದ್ರಾಗ ಹತ್ತಾಕ ನನಗೆ ಹೆಂಗೆ ಹತ್ಬೇಕು? ಇಲ್ಲಿ ಈಚೆ ಕಡೆ ಹಿಂಗೆ ಹತ್ಲೇನ್ರಿ?
ಈಚೆ ಕಡೆ ಡಬ್ಬಿ ಮ್ಯಾಕಲ್. ಬರ್ರಿ.
ಆಚೆ ಕಡೆ ಹತ್ಲೆ?
ಇಲ್ಲಿ ಬರ್ರಿ.
ಸರ್, ಒಂದೇ ಸೆಕೆಂಡ್ ಸರ್. ಹಾಂ, ಇಲ್ಲೇ ಒಂದು ಈಟ್ ಕಾಲಾಗ ಒಟ್ಟ ನಿಮ್ಮ ಕಾಲಾಗ ಕೈಯಾಗ ನೀವು ಹುಷಾರಿರ್ರಿ. ನಾನು ಹಗರ್ಕ ಕ್ಯಾಚ್ ಮಾಡ್ತೀನಿ.
ಚಾನಲ್ ಮೇಲೆ ನಿಂತ್ರ ಇದ್ರ ಮೇಲೆ ಹಾಕ್ರಿ.
ಹ್ಞೂ,
ಇಲ್ಲ, ಡೈರೆಕ್ಟ್ ಪೈಪ್ ಮೇಲೆ ವೈರ್ ಮೇಲೆ.
ನಡೀತೈತ್ರಿ.
ಹಾಂ,
ನೋಡಿ, ಚಪ್ಪಲ್ ಒಂದು ಇದು ಐತಲ್ಲ, ಹಿಂಗಾಗಿ ಚಪ್ಪಲ್ ಬೀಳೇನ್ರಿ?
ಆ್ಯಂಗಲ್ ಇಟ್ಕೊರಿ ಸರ್.
ಹಿಡ್ರಿ ತಡ್ರಿ, ಒಂದು ಈಟ್ ಬ್ಯಾಟ್ರಿ ಕೊಡ್ತೀರಾ ನನಗೆ? ಬರ್ರಿ ಸರ್. ಅಂದ್ರೆ ಒಂದು ಚೀಲ ಕೊಟ್ಬಿಟ್ರೆ ಅಂದ್ರೆ ಇಲ್ಲಿಂದ ಹಾಕಿಬಿಡ್ತೇನೆ ನಾನು. ಅಲ್ಲಿ ಹೋಗಿ ಒಂದು ಸರ್, ಮೊಬೈಲ್ ಸರ್, ಮೊಬೈಲ್
ಹೌದ್ರಾ? ಮೊಬೈಲ್ ಕೊಡಿಲ್ಲ ಅವ್ರದ್ದು.
ಒಳ್ಳೆ ಮಾಡಬಾರ್ದು ಯಾವಾಗಲೂ. ಹ್ಞೂ ಹ್ಞೂ ಹೇಳಿ ಕಂಟಿನ್ಯೂ ಮಾಡಿ.
ವಿಡಿಯೋ ಮಾಡ್ರಾ?
ಮಾತಾಡ್ರಿ, ಕಂಟಿನ್ಯೂ ಮಾಡ್ರಿ.
ಹಾಂ
ಒಂದು ಈಟ ಅದ ಆ ಗಾಡಿಯ ಲೈಟ್ ಆರಿಸ್ರಿ ಒಳಗೆ ಹೋಗಿ. ಈಚೆ ಕಡೆ ಐತೆ ನೋಡ್ರಿ ಲೈಟ್ ಆರ್ಸಿ. ಎಲ್ಲಿ ಬಿಡ್ರಿ ಅದ. ತಡ್ರಿ ಒಂದೇ. ನೀವು ಅಡ್ಡ ಅಡ್ಡ ಹಿಡ್ರಿ, ಅಡ್ಡ ಹಿಡ್ರಿ. ಒಂದು ಈಟ್ ಅಡ್ಡ ಬಾಲು ಅಲ್ಲೇ ಐತೆ, ಅದು ನುಗ್ಗಾಕತೈತೆ ಅದು.
ಹಾಂ ಸರ್.
ಮೊಬೈಲ್ ತೋರಿ.
ಜಕ್ಕೊಳಗತೈತಿ. ನಿಮ್ದೊಂದು ತಂತಿಗತೆ ಇರ್ತೈತಲ್ರಿ ಅದು, ಅದನ್ನು ತೊಗೊಂತೀರಿ ನನ್ನ ಕಡೆ?
ಹಾಂ ಸರ್. ಯಾಕೆ ಸರ್?
ಅದ ಕೊಂಕಿ ಅಂದ್ರೆ ಅದನ್ನು ಹಾಕಿ ನಾನು ಈಚೆ ಕಡೆ ಕೈಲಿ ಹಿಡ್ಕೊಂತೀನಿ ಸರ.
ಅಲ್ಲಿ ಗಾಡ್ಯಾಗ
ಡಿಕ್ಕಿಯಾಗ ಒಂದು ಹಾಳೆ ಐತೆ ನೋಡ್ರಿ, ಎಬಸ್ರಿ ಅದನ್ನ. ಬರ್ತದೆ ಡಿಕ್ಕಿ ಎಬಸ್ರಿ, ಹಂಗೆ ಹತ್ತಿಕ್ಕೆ ಎಬಸ್ರಿ, ಹತ್ತಿಕ್ಕೆ ಎಬಸ್ರಿ, ಕೆಳಗಡೆ ಒಂದು ಈಟ್.
ಕೆಳಗೆ ಸ್ವಲ್ಪ ಹತ್ತಿಕ್ಕೆ.
ಅಲ್ಲ, ಅದು ಬಟನ್ ಹತ್ತಿಕ್ಕೆ ಎಬಸ್ರಿ. ಅಕ್ಕಿ ಪಾಕೆಟ್ರ ಇಸ್ಕೋರಿ ಅವ್ನ ಕಡೆ. ಅವ ಅನಿಲ್ ಅದ ನನ್ನ ಅಲ್ಲಿ.
ಇಲ್ಲ, ಇವತ್ತು ಅಮಾಸಿ ಸುಟ್ಟಿ.
ಹೌದಾ?
ನಾನು
ಹಂಗಲ್ರಿ, ಈಗ ಹೊರಗ ತಂತಿಲ್ಲ ನಿಮ್ಮ ಕಡೆ, ಹಿಂಗೆ ವೈಂಡಿಂಗ್ ತಂತಿ ಹಿಂಗೆ ಇದನ್ನ ಹಾಕೋದು, ಆ ತಂತಿ ತರಲಿ. ಹಾಂ, ರೈಟ್, ಓಕೆ ಸರ್. ಅಂತ ಸಣ್ಣದು ಒಂದಿಲ್ಲ ಅಂದ್ರೆ ಹಗರ್ಕ ತೊಗೊಂತಿದ್ದೆ ನಾನು ಇಳಿಬೇಕಾ ಅಂದ್ರೆ ನಾ ಆ ಚೀಲ ತಕೋರಿ ಸರ, ಚೀಲ ಐತೆ ನೋಡೋದ್ರೊಳಗೆ ಒಂದು ಚೀಲ ತಕೋರಿ.
ನಿಮ್ಗೆ ಎಷ್ಟು ಬೇಕು? ನಿಮ್ಗೆ ಎಷ್ಟು ಬೇಕು
ಅವ್ರ ಸರ ಚೀಲ ಐತೆ ನೋಡ್ರಿ ಅದ್ರಾಗ ಒಂದು ಚೀಲ ಐತೆ ನೋಡ್ರಿ, ಗೊಬ್ಬರ ಹಾಳಿ.
ಸರ? ಅಕ್ಕಿ ಚೀಲ, ಅಕ್ಕಿ ಚೀಲ, ಅಕ್ಕಿ ಚೀಲ.
ಏ ಅಯ್ಯೋ, ಅವ್ರು ಕಿವಿಡದಾರಪ್ಪ, ಅದ್ರ ಗಾಡ್ಯಾಗ ಐತೆ ಅದ.
ಸರ್, ನಾನು ಒಂದು ನಿಮಿಷ
ಇಲ್ಲ ಅಂದ್ರೆ ಅಲ್ಲೇ ಇಸ್ಕೋರಿ,
ಸರ್, ಒಂದೇ ನಿಮಿಷ.
ಇಲ್ಲ ಬಿಡ್ತಂದ್ರಿ ಸರ ನನಗೆ ಸಿಗುಲ್ಲ ಅದ.
ಅದೇ ಒಂದೇ ಸೆಕೆಂಡ್.
ಇಲ್ಲೇ ಇಂಡಿಯನ್ common krait ಸರ ಇದು. KEB TC ಮ್ಯಾಗ ಕುಂತ ಸರ ಇದು. ಇವ್ರು ಕರೆಂಟ್ ಹೋಗಿತ್ತು, ಆ ಕರೆಂಟನ್ನು ಅವ್ರು ಏನು ಮಾಡ್ಯಾರ, ಇದನ್ನು ಕರೆಂಟ್ ಅಂತ ಇದು ಐತಲ್ಲ, ಅದನ್ನು ಇದು ಮಾಡೋ ಸಂಬಂಧ ಅವರು ಜಂಪ್ ಕಟ್ ಆಗೈತೆ. ಆ ಜಂಪ್ನ ಅದನ್ನ ಇದ್ರ ಸಂಬಂಧ ಇವರು ಹಾಕಕ್ಕೆ ಬಂದಾರ. ಇಲ್ಲಿ ಹಾವು ಐತೆ ಅಂದ್ಕೂಲಿಕ್ಕೆ ಅವ್ರಿಗೆ ಹವಾರಿ ಪಾಪ ಯಾವ್ದೋ ಒಂದು ಹಾವು ಐತೆ ಅಂತ ತಿಳಿದಿದ್ರೆ, ಆದ್ರೆ ಅದು ಭಾಳ ಮೋಸ್ಟ್ ಡೇಂಜರ್ ಹಾವು ಸರ ಇದು. ಈಗ ಪಾಪ ಅವರು KEB ನನಗೆ ಹಚ್ಚಿದ್ರೆ ಇಲ್ಲಿ ಮೋಸ್ಟ್ ಡೇಂಜರ್ ನಾ ಏರಿಯಾದಾಗ ನಿಂತು ಇದನ್ನು ಕ್ಯಾಚ್ ಮಾಡ್ಬೇಕಾಗೈತಿ. ಅದೇ ಅಗದಿ ಭಾಳ ಹುಷಾರೇ. ಇಲ್ಲಿ ಕೆಳಗಡೆ ಎಲ್ಲ ಹೊಲ್ಸೆಟ್ ಐತ್ರಿ. ಕೆಳಗಡೆ ಎಲ್ಲಾರು ಬಿದ್ದರೆ ನಮಗೂ ಒಂದು ಸ್ವಲ್ಪ ಹುಷಾರಿಂದ ಅದನ್ನು ಕ್ಯಾಚ್ ಮಾಡ್ಬೇಕಾಕತಿ. ಯಾಕಂತಂದ್ರೆ ಇದು ಭಾಳ ಡೇಂಜರ್ ರೀ ಇದು. ಅದ್ರ ಸಂಬಂಧ ಅಲ್ಲಿ ಹೇಳಾಕತ್ತೀನಿ ಅವ್ರಿಗೆ ಚೀಲ ತೊಂಬ ಅಂಥೇಳಿ. ಗೊಬ್ಬರ ಹಾಳೆ ಅಲ್ಲಿ ಐತಿ, ಗಾಡಿ ತೊಗೊಂಡು ತರಕತ್ತಾರ. ಒಂದು ಈಟು ಹುಷಾರಿಸೇ ನಾವು ಕೆಲಸ ಮಾಡ್ಬೇಕಾಗತ್ತೆ ರೀ. ಇದು ಹುಬ್ಳಿ ರೋಡಿಗೆ ಹಚ್ಚಿ ಇದು. ಇಲ್ಲಿ ಅನಿಲ್ ದಾಬಾ ಅಂತ ಐತಿ ಇದು, ಅನಿಲ್ ದಾಬಾ ಇದಾವ. ಆ ದಾಬಾದ ಹತ್ರ ಇದ್ರಿಗೆ TC ಐತಿ. ಆ TC ಸಂಬಂಧ ಇಲ್ಲಿ ಇದನ್ನು ಅಮ್ಮ ಒಂದು ಈಟ. ಹಾಂ, ಈ ಬ್ಯಾಟ್ರಿ
ಹಾಂ ರೀ.
ಹ್ಞೂ ಇದನ್ನು ಕಂಟಿನ್ಯೂ ಮಾಡಿರಿ, ಹೇಳ್ರಿ ಇದನ್ನು. ಅದನ್ನು ತೊಗೊಂಬರ್ಲಿ, ಇದನ್ನು ಕಂಟಿನ್ಯೂ ಮಾಡಿರಿ. ಹಾಂ, ತೊಗೊಂಬರ್ಲಿ, ಇದನ್ನು ತೊಗೊಂಬರ್ರಿ ಚೀಲ. ಅಂದ್ರೆ ಇದ್ರಾಗ ಹಾಕಿಬಿಡ್ತೇನೆ ನಾನು.
ಹಾಂ ರೀ.
ಹಾಂ, ಇರಲಿ ಇರಲಿ. ಈಚೆ ಕಡೆ ಇರಲಿ ಏನ್ರಿ ಕಾಲ್ ನಾನು ಇಲ್ಲಿ ಬ್ಯಾಡ್ರಿ ಅಲ್ರಿ.
ಅದು ಬ್ಯಾಡ್ರಿ, ಮುಂದೆ ಇಡ್ರಿ, ಮುಂದೆ. ಅವು ಟೈಟ್ ಅದಾವ ರೀ, ಆ್ಯಂಗಲ್ ಮ್ಯಾಗ ಇಡ್ರಿ.
ಬ್ಯಾಟ್ರಿ ಇನ್ನೊಂದು ಸ್ವಲ್ಪ ಫೋಕಸ್.
ಐತೆ ಒಂದು ಬಟನ್ ಮೇಲೆ.
ಹಾಂ,
ಹಾಕಿದ್ರ
ಒಂದು ಈಟ್ ಬ್ಯಾಟ್ರಿ ಅದ ತೊಗೋಬೇಕು ನೀವು ಕೈಯಾಗ. ನಾನು ಹೇಳ್ತೀನಿ, ನನಗೆ ಇಳ್ಯಾಕ ಗಾವಿಲ್ಲ.
ಹಾಂ ಹಾಂ ಕೊಟ್ರಿ.
ತಡ್ರಿ ಒಂದು ಸೆಕೆಂಡ್.
ಈ ಕಡೆ ಕೊಡ್ರಿ, ಇಲ್ಲ ಕಡೆ
ಹಾಂ, ತೋರಿ, ಇಲ್ಲಿ ತೋರಿ, ಈಚೆ ಕಡೆ ಬರ್ರಿ, ಇಲ್ಲಿ ಮುಂದೆ ಬರ್ರಿ ಸರ್, ಇಲ್ಲಿ ತೋರಿ.
ತಡ್ರಿ, ಬನ್ನಿ ಬನ್ನಿ
ಕರೆಕ್ಟಾಗಿ ವಿಡಿಯೋ ಮಾಡಿಬಿಡ್ರಿ ಸರ್ ನೀವು.
ಬಿಡ್ರಿ ಬಿಡ್ರಿ ಬಿಡ್ರಿ.
ಅತ್ತಾಗ ದೂರ ಸರ್. ತಡ್ರಿ, ಒಂದು ಈಟ್ ಇದ್ರಾಗ ಐತೆ ಅದು. ಹೆಂಗೆ ಹೇಳ್ತಲ್ರಿ?
ಹಾಂ, ಅಲ್ಲೇ ಅಲ್ಲೇ ಅಲ್ಲೇ.
ತಡ್ರಿ ಒಂದು ಈಟಂಗೆ ತಡ್ರಿ ಇದ್ರಾಗ, ಯಾಕಂದ್ರೆ ಹೊಳ್ಳಿ ಬರೋ ಪೊಸಿಷನ್
ಹಾಗರ್ ಹಾಗರ್ ಕೇಳ.
ಕಾಲು ನಮ್ಮ ಸೂಕ್ಷ್ಮ ಅದಾವ, ಬೂಟ್ ಹಾಕಿ ಹಾಕಿ. ಇದು ಹರಿದಿಲ್ಲ ಹೋದಲ್ರಿ ಇದು?
ಇಲ್ಲ ಇಲ್ಲ ಇಲ್ಲ,
ಅದು ಬಿಡುದಿಲ್ಲ ಅಲ್ರಿ, ಅದು ಹೊಟ್ಟೆ ಹಸ್ತದ.
ಅದ ಅದ ಅದ್ಲ.
ಕೇಬಲ್ ಮ್ಯಾಗ ಐತೆ. ಇಲ್ಲಿ ಇಲ್ಲಿ ಚಪ್ಪವ್ರೆ.
ಕೆಳಗಿಟ್ಬಿಡ್ರಿ ಪೂರ್ತಿ.
ಹಾಂ, ತರ್ಸಿ ನೋಡ್ರಿ ನಿಮಿಷ. ಹಾಂ,
ಫ್ರೈ ಮಾಡೋಣ.
ಏ ಆತ್. ಏ ನಮಸ್ಕಾರ, ಬರ್ರಿ ಸರ.
ಬರ್ರಿ ಇಲ್ಲಿ.
ಇಂಡಿಯನ್ common krait ರೀ ಅದು, ಕಟ್ ಹಾವು ಅಂತಾರೆ ರೀ, ಮೋಸ್ಟ್ ಡೇಂಜರ್ ಹಾವು ರೀ ಅದು. ಓಹೋ, ಇಂಡಿಯನ್ common krait ಅಂತಾರೆ ಸರ್ ಇದಕ್ಕೆ, ಕಟ್ ಹಾವು ಅಂತಾರೆ ಇದಕ್ಕೆ. ಹಾಂ, ಇದು ನಾಗರಾವ್ಕಿನ 14 ಪಟ್ಟು ಹುಷಾರಿ ಹಾವು ಸರ್ ಇದು. ಮೋಸ್ಟ್ ಡೇಂಜರ್ ಸರ್. ನಿಮ್ಗೆ ಏನು ಟಚ್ ಮಾಡಿಲ್ಲ ಅದು, ಯಾಕಂದ್ರೆ ಅದು ಗರಂ ಹುಡ್ಕೊಂತ ಬರ್ತೈತೆ ರೀ ಸರ್ ಅದು. ಅದು ಗರಂ ಬೇಕದ, ಹಿಂಗಾಗಿ TC ಗರಂ ಇರ್ತೈತಲ್ಲ, ಹೀಟ್. ಹಾಂ, ಹೀಟ್ ಐತೆ ಅನ್ನೋದಕ್ಕೆ ಅದು ಮ್ಯಾಗ ಹತ್ತೈತಿ. ಮ್ಯಾಗ ಹತ್ತಿ ಅದು ಹಲ್ಲಿ ಇದು ಡೋಣಿ ಕಟ್ಟ ಮ್ಯಾಗ ಹೋಗೈತಲ್ಲ, ಅದ್ರ ಸಂಬಂಧ ಅದು ಹೋಗೈತಿ ಆಹಾರ ತಿನ್ನಕ. ಅದಕ್ಕೆ ಅದು ಯಾಕಂದ್ರೆ ಇಲ್ಲಿ ನೋಡಿಲ್ಲ ಸರ್ ಹತ್ತಾಕತ್ತಾರ ಈ ಭಾಗದೊಳಗೆ. ಸರ ಹುಷಾರಿಂದ ಹಾಕ್ರಿ ನೀವು. ಇದ್ರೊಳಗಿಂದ ಹತ್ತಿದ್ರಿ.
ನೋಡಲ್ಲ, TC ಮ್ಯಾ ಏರಿಯಾ ಒಳಗ.
ಹ್ಞೂ, ಹಾಂ ಐತ್ರಿ. ನೋಡ್ದ ಇಲ್ಲಿ ನೋಡಿಲ್ಲ, ಹರಿದಿದ್ದು ಐತಿ ಸರ್ ಅದು. ಸರ ಅದು ಅಕ್ಕಿ ಪ್ಯಾಕೆಟ್ ಐತಲ್ಲ ನೋಡ್ರಿ, ಹಿಂಗಕ್ಕವು ನಮ್ಮೂನು the ಇಲ್ಲಿ ಹರಿದೈತಿ. ಇರ್ಲಿ ಇಲ್ಲಿ ಅದಕ್ಕೆ ಇಲ್ಲಿ ಇದು ಹಲ್ಲಿ ಇದು ಏನದ ಡೋಣಿ ಕಡೆ ತಿನ್ನಾಕತ್ತಲ್ಲ.
ಕೊಡು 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 ಕೊಡು, ಚೀಲ ಕೊಡು ಅದನ್ನ.
ಹಾಂ, ಇರ್ಲಿಲ್ಲ, ಅಲ್ಲೇ ಓದ್ ಹಾಕೊಂತಾರ್ರಿ ಅದನ್ನ ಅವ್ರ ಮನೆ.
ಇದು ನಾಲ್ಕು ಕೋಟಿ ಇದ ಅನ್ರಿ.
ಅದು ಓಪನ್ ಐತೆ.
ಏ, ಮ್ಯಾಲೆ ಓಪನ್ ಐತಿ, ಕೆಳಗೆ ಕೆಳಗೆಲ್ಲ ಪ್ಯಾಕ್ ಐತ್ರಿ.
ಹಾಂ, ಇವ್ರು ಯಾಕೆ ಥೋಡ
ಇದು ಓಪನ್ ಇಲ್ರಿ.
ಅವು ಬ್ಯಾಟ್ರಿ ಹಿಡ್ರಿ ಅವ್ರು.
ಬ್ಯಾಟ್ರಿ
ಇಲ್ಲಿ ಈಚೆ ಕಡೆ ಒಟ್ಟು ಹಿಡ್ರಿ, ಯಾಕಂದ್ರೆ ಅದು.
ಇದ ಇಳಿಸ್ತೀರನ್ರಿ?
ಹಾಂ, ಇಳಿಸ್ತಾನೆ ಇಳಿಸ್ತಾನೆ ಇಳಿಸ್ತಾನೆ, ಒಂದೇ ಸೆಕೆಂಡ್.
ಈ ಭಾಗದಲ್ಲಿ ಇದು ಜಾಸ್ತಿ ಕಂಡು ಬರುತ್ತೇನ್ರಿ?
ಹಾಂ, ಏನು ಸರ?
ಈ ಭಾಗದಲ್ಲಿ ಇದು ಜಾಸ್ತಿ ಕಂಡು ಬರ್ತದೆ?
ಇಲ್ಲ ಇಲ್ಲ, ಈಗ ಜಾಸ್ತಿ ಕಾಣಿಸ್ಕೊಳತತ್ರಿ ಸರ್ ಅದು.
ಹೌದಾ?
ನಾನು ಇಷ್ಟು 6 ವರ್ಷ ಒಳಗೆ ಇದು 6-7ನೇದು ಇದು ರೆಸ್ಕ್ಯೂ ಇದು.
ಹಾ.
ಮೊನ್ನೆ ಇಲ್ಲೇ ಸಾಹೇಬ್ರ ಮನ್ಯಾಗ ಹಿಡ್ದಿದ್ನ್ಯಾ. ಹಾಂ, ಮನೆ ಒಳಗೆ ಇತ್ತು ಅದು.
ಸೂರ್ ಸೂರ ತಡಿ ತಡಿ.
ಉಸುಗ್ ಮುಖ ಹಿಡ್ಕೋರಿ, ಉಸುಗ್ ಮುಖಾಂತರ ಬರ ಇಟ್ಟು ಬಿಡ್ರಿ ಅಲ್ಲಿ ಹೇಳ್ತೇನೆ. ಏ ಹೋರಿ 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 ಹೋರಿ
ಇಟ್ಬಿಡುವ ಬಾ. ಏನ್ ಮಾಡಂಗ?
ಹೋರಿ.
ಏನ್ ಅರ್ಜೆಂಟ್ ಐತಿ?
ಹಾಂ, ಹಿಂಗಾಗಿ ಅದು.
ನಾ ಹೋಗ್ಲಿ ಹಂಗಾರ. ಅದಕ್ಕೆ ಅದು ಆಗಲೇ ಇಡೀ ಟೌನ್ ಟ್ರಿಪ್ ಮಾಡೈತ್ರಿ ಇದು.
ಹೌದ್ರಿ?
ಹೌದ್ರಿ, ಟ್ರಿಪ್ ಆಗೈತ್ರಿ, ಇಡೀ ಟೌನ್ ಟ್ರಿಪ್ ಆಗಿತ್ತು, ಬ್ಯಾಂಕ್ ತಗೊಂಡ ಹೋಗೈತ್ರಿ.
ಓ ಹಾಂ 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 ಹಾಂ.
ಈಗ ಬಂದು ಇಲ್ಲಿ ಚೆಕ್ ಮಾಡೋಣ ಇದು ಹಾವು.
ನಿಮ್ಗೆ ಹೆಂಗೆ ಇದು ಕಾಣ್ತಿದೆ?
ಅದೇ ರೀ, ನಮ್ಮ ಸಿಬ್ಬಂದಿ ಅವರು ಮ್ಯಾಗ ಹತ್ತಾಕತ್ತಿದ್ದಾರ್ರಿ.
ಹಾಂ
ಅವ್ರು ಅಲ್ಲಿ ಏನ್ ಹತ್ತಾಕತ್ತಿದ್ರಲ್ಲ, ಅದು ಅದ್ರ ಬಾಲದ ಸೈಡ್ ಮುಟ್ಟಿದ್ರಿ ಅವ್ರು.
ಹಾಂ ಹಾಂ.
ಮುಟ್ಟನ ಏನು ಮೆತ್ತ ಮೆತ್ತಗೈತೆ ಅಂತ ಸಡನ್ ತಳಗಿಳಿದ್ರು. ಬ್ಯಾಟ್ರಿ ಚೆಕ್ ನೋಡಿದಾಗ ಅದು ಹಾವು.
ಈ ಹಾವು ಮುಟ್ರ ಸಣ್ಣದೈತಲ್ರಿ.
ಓಹೋ, ಬರೋಬ್ಬರ ಬರೋಬ್ಬರ ಬರೋ ಬರೋಬ್ಬರ.
ಹಾವು ಮುಟ್ರ.
ಹಾಂ
ಏನ್ ಮಾಡೋ ಈಗ?
ಸರ, ಹಾಕಿದ್ರೆ
ಹ್ಞೂ ಬಾ, ನನ್ನ ಕಡೆ ಏನಿಲ್ಲ, ಚೀಟ್ ಇಲ್ಲ, ಹಿಂಗ್ ತಂಬಾಕಿಲ್ಲ, ಏನಿಲ್ಲ.
ಅಪ್ಪ ಬಿಟ್ರೆ ಹಂಗ ತಂಬಾಕ್ ಬೇಕು ಅಪ್ಪ.
ನಾ ಹಾಕೊಳಂಗಿಲ್ಲ ತಂಬಾಕು ಆರೇ ಮರಿ ಇಲ್ಲ. ಹೋಲೆ ಹೋಗಿ ಮುಕ್ಕೊಲೆ ಬರ್ತಿ ಬಂದ್ರ ಬಾ, ತಂಬಾಕು ಬೇರೆ.
ಹತ್ತಿದ್ರೆ ಸರ ನಿಮ್ಮ ಮಿಷನ್ ಇದ್ದಾನ
ಇಲ್ರಿ, ನಾನು ಹಂಗ ಹುಚ್ಚಾಗ ಬಂದೆ ಅಂತ ಮುಟ್ಟಿದ್ನ.
ಇಲ್ಲೇ ನೋಡ್ರಿ. ಯಾವಾಗಾದ್ರೂ ಸರ ನಾ ನಿಮ್ಗೆ ಹೇಳೇನಿ, ಗಮ್ ಬೂಟ್ ಹಾಕ್ಕೊಂಡು ಬಂದು ನೀವು ಇಲ್ಲೆಲ್ಲ ಹತ್ಬೇಕಾದ್ರೆ ಮಳೆಗಾಲದಿಂದಾಗ ಹಿಂಗೆ ಕಸ ಪಸ ಕಡ್ಡಿತ್ತಂದ್ರೆ ನೀವು ಇದು ಮಾಡ್ಬೇಕು. ಯಾಕಂದ್ರೆ ಒಂದೊಂದು ರಸಲ್ ಸ್ವೈಪರು ಕುಂತಿರ್ತಾವೆ ಇಲ್ಲಿ, ಒಂದೊಂದು ಹಾವು ಕುಂತಿರ್ತಾವೆ. ಯಾಕಂದ್ರೆ ಮಳೆಗಾಲದಾಗ ಅದು ಗರಂ ಹಿಡ್ಕೊಂಡು ಬಂದಿರ್ತಾವೆ. ಆದ್ರೆ ನೀವು ಒಟ್ಟು ಹುಷಾರಾಗಿ ಬಂದು ಇಲ್ಲಿ ಹತ್ತೋದು ಮಾಡೋದು ಮಾಡ್ಬೇಕು ರೀ. ಯಾಕಂದ್ರೆ ಅದ್ರದ್ದು ಆಹಾರ ತಿನ್ನಕ್ಕೆ ಹತ್ತೈತೆ ಅದು, ಅದು ಮೇನ್ ಹತ್ಬೇಕಂತನ ಅಲ್ರಿ. ಹಿಂಗಾಗಿ ಅಲ್ಲಿ ಬರ್ರಿ, ಅಲ್ಲಿ ಬರ್ರಿ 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 ಸರ್.
ಗಾಡಿ ಚಾಲು ಇಟ್ರ ನನಗೆ
ಇಲ್ಲ ಇಲ್ಲ, ಚಾಲು ನಂದ ಚಾಲು ಇಲ್ರಿ ಅದು ಹೆಡ್ಲೈಟ್ ನಾನೇ ಹಚ್ಚೀನಿ.
ಸರ್, ಭಾರಿ ಮಾಡ್ಸಿರಲ್ಲ ಕಾರ್ ಗಾಡಿ. ಗಾಲಿ ಗೀಲಿ ಎಲ್ಲ ಮಿಂಚಾಕತ್ತಾವ, ಬೆಳ್ಳಿ ಹಾಕ್ಸಿರಿ.
ಏ ಏ ಇಲ್ಲ ಇಲ್ರಿ ಪಾ, ಇಲ್ಲಿದ ಅದು.
ಸೀದಾ ಅದ್ರ.
ಅದೇ ಯಾಕಂತಂದ್ರೆ ಆ ಹಳಿ ತೋರಿಲ್ಲ ಇಲ್ಲಿದ್ ಬಾ.
ಅಲ್ಲ, ನಾಯಿಗಳು ಬೆನ್ನತ್ತಿಲ್ಲ ಇವಕ್ಕ.
ಹಾಂ, ಏ ಅದು ನಾಗರಾಮಲ್ರಿ, ನಂಗೆ ಬೆನ್ನ ಹತ್ತಕ್ಕ. ಸರ್ ಒಂದು ಈಟ್ ಕಂಟಿನ್ಯೂ ಮಾಡಿದನ ಸರ್. ಆ ಹಾಳಿ ತೊಂಬ್ರಿ, ಹಾಳಿ
ಇದು ಯಾವ ಹಾವು ಹೇಳ್ರಲ್ಲ, ಹೆಸರು ಹೇಳ್ರಿ.
ಸರ ಬಿಟ್ಟೈತೆ ಅದ. ಯಾಕೆ ಸರ?
ಅಲ್ಲ ಅಲ್ಲ ಅಲ್ಲ, ವಿಡಿಯೋ
ಅದ ಬಿಟ್ಟ ನೋಡ್ರಲ್ಲ, ಇಲ್ಲಿ ಐತಿ ನೋಡ್ದ, ಬಿಟ್ಟೈತೆ ಅದು ಡೊನಿ ಕಟ್ಟನ. ಇದ್ರಾಗ ಅದ್ರಾಗ ಹಾಕ್ಬಿಡುದು ಬೇಷದ.
ಇದ್ರಾಗ ಹಾಕ್ಬಿಟ್ಟು ಸರ್.
ಹಾಂ, ಸುಮ್ಮನೆ ಹೊರಗೆ ತೆಗಿದು ಏನೈತೆ ಅಂದ್ರೆ ಸರಿ ಇಲ್ಲಿ ಸರಿ
ಆಮ್ಯಾಗ ಸರಿ.
ಯಾವ್ದು? ಇಂಡಿಯನ್ common krait ಅಂತಾರೆ ಇದಕ್ಕೆ. ಕಟ್ಟು ಹಾವು ಅಂತ. ಹಿಂಗೆ ಅಡ್ಡ ಮಾಡು, ಅಡ್ಡ ಮಾಡು, ನಾ ಎಷ್ಟೋ ಅಡ್ಡ ಮಾಡು.
ಸರ್, ಇದು ಯಾವ ಹಾವು ಅನ್ನೋದು ಸ್ವಲ್ಪ ಹೇಳ್ಬಿಡ್ರಿ.
ಡೊಳ್ಳಿ ಕಡೆ ತಿನ್ನೋದು ಬಿಟ್ಟಿಲ್ಲ ಅದು.
ಹಂಗಾಗಿ ಸಿಕ್ಕತ್ತೆ ನಂಗೆ. ಇಲ್ಲ ಅಂದ್ರೆ 20 20 ಅಂತೇಳಿ ನನ್ನ ಕೈಗೆ ಬರೋದು. ನನ್ನ ಪೊಸಿಷನ್ ನೋಡಿದ್ರೆ ಅದು ಡೊನಿ ಕಟ್ಟ ಐತೆ ಅಂತೇಳಿ ಇದು ಮಾಡ್ದಂಗೆ ಬಡಿಗಿಲ್ಲ ಅದು.
ಇಲ್ಲ, ಅಲ್ಲಿ ನಿಮ್ಗೆ ಫ್ರೈ ಮಾಡಕ್ಕೆ.
ಬರ್ಲಿ ಬರ್ಲಿ ಬರ್ಲಿ.
ಏ, ಅವ್ರು ಪಲ್ಸರ್ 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 ಹೋಲಿ.
ಏ, ಭಾಳ ಆಕ್ಟಿವಿಟಿ ಐತೆ ಅದು. ಇರೋಲ್ಲ, ಹಾಕ್ಬಿಡಮ್ ತಡ್ರಿ ಅದನ್ನ.
ಏ, ಹೊಂಟ್ರಿ.
ಸರಿ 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 ಸರಿ, ಅಧ್ವಾನ ಐತೆ ಅದು. ಅದು ಯಾಕಂದ್ರೆ ಭಾಳ ಆಕ್ಟಿವ್ ಅದ. ಏ, ಯಾ ಹಿಡಿ ಹೋ, ಹಿಡಿದು ಹೋ, ಹಿಡಿದು ಹಿಡಿದು ಇದಕ್ಕೆ.
ಎಡಿ ಇರಂಗಿಲ್ಲ ಮಕ್ಕ ಇರ್ತದ.
ಬೇಡ್ರಿ, ಏನು ಇಲ್ಲ ಇಡಬೇಡ್ರಿ, ಏನಿಲ್ಲ.
ಎಡಿ ಸಾಗರ್ ಗಟ್ಟರ ಅಂತದ ಎಡಿ.
ಇವ್ರ ಒಳಗೆ ಹಾಕೊಂಡ್ಬಿಡ್ರಿ.
ಸರಿ, ಒಳಗ ಹಾಕ್ತೇನೆ, ಸರಿ.
ಇವ್ರ ಪಲ್ಸರ್ನ ಬಿಟ್ಬಿಡ್ರಿ ನೀವು.
ಬಡಿಗ್ಯಾರ ತೋರಿ ಇವ್ರ.
ನೀವ ಬೂಟ್ ಹಾಕೊಂಡಿಲ್ಲಲ್ರಿ?
ಬಡಗಿರ.
ಒಂದ್
ಏ, ಬಡಿಗೆ ಇಲ್ಲ, ವೈಪರ್ ಇದ್ರ ತಗೋರಿ.
ಏ ಬಡಿಗೆ ಗಿಡಿಗೆ ಏ ಅಣ್ಣ ವೈಪರ್ ತಗೋರಿ.
ಏ,
ಏ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಚೀಲದೊಳಗೆ
ಯಾವ ಮಾರ್ರೆ ಇವ್ರು ಏನೇನು ಮಾತಾಡ್ತಾರೆ ಇದ್ರಾಗ ವಿಡಿಯೋದಾಗ.
ಪಟ್ನ ತಗೋರಿ. ಅದು ಸಾಯ್ಸಕ್ ಕರ್ಸಿಲ್ಲ, ಸಾಯ್ಸೋದಾಗ ನಾವು ಹೊಡೆದು.
ಸರ್ ಸರ್, ಕೈ ಬ್ಯಾಡ್ರಿ, ಕೈ ಬ್ಯಾಡ್ರಿ, ಕೈ ಅಲ್ಲಿ ಹಿಡಿಬೇಡ್ರಿ.
ಸರ, ತಡ್ರಿ ಒಂದ್ ಈಟ. ನೀವು ತಡ್ರಿ ಒಂದ್ ಈಟ, ನನಗೆ ಏನ್ ಅನ್ನಕ್ ಹೋಗ್ಬೇಡ್ರಿ. ನೀವು ಒಂದು ಏನಾರು ಮಾತಾಡಿದ್ರೆ ಏನಾರು ಒಂದು ಮಾತಾಡ್ತೀರಿ.
ಬೇಡ ಬೇಡ ಬೇಡ್ರಿ, ಏನು ಬೇಡ್ರಿ, ಏನು ಒಳಗೆ ಸಿಕ್ಕೋಸ್.
ಇದು ಹರಿದಿಲ್ಲ ಹೋದಲ್ರಿ.
ಏ, ಒಂದು ಉರಿ ಕೂಡ ಕಟ್ಟಾಕ ಕಟ್ಟಾಕ ಏನ್ರ.
ಬಾ ಒಂದ್ ದಾರ ತಗೋರಿ.
ಅದಕ್ಕ ನಾನು ಯಾಕೆ ನೋಡ್ರಿ, ಅದು ಕೈ ಮುಟ್ಟ ಬರ್ತೈತಿ ಸರ್, ಅದು ಭಯಂಕರ ಡೇಂಜರ್ ಅದು.
ಏ, ರಬ್ಬರ್ ತಗೋರಿ, ಚಿಕನ್ ಗಿಕನ್ ಕಟ್ಟಾವ ದೊಡ್ಡದ.
ಕಡಿದಿದ್ದ ಗೊತ್ತಾಗಲ್ಲ. ಅದ ಟ್ರೀಟ್ಮೆಂಟ್ ತೋಲಿಲ್ಲ ಅಂದ್ರೆ ಮನುಷ್ಯ ಮಕ್ಕೊಂದಲ್ಲೇ ಕ್ಲಾಸ್ ರಾತ್ರಿ ಹೊತ್ನ್ಯಾಗ ಅದ್ರ ಚಲಾವಣೆ ಸರ್ ಅದು.
ಸರ್ ಸರ್, ಒಂದು ವಿಡಿಯೋ ಮಾಡ್ತೀನಿ ರೀ, ಅದ್ರ ಹೆಸರು ಅದ್ರದ್ದೆಲ್ಲ ಹೇಳ್ಬಿಡ್ರಿ.
ಮೋಸ್ಟ್ ಡೇಂಜರಸ್
ಏ, ಅವ್ರು ಮಾಡೋ
ಹೇಳ್ತೇನೆ ರೀ, ಅದ್ರಾಗ ಮಾಡ್ಯಾನ್ರಿ, ಹೇಳ್ರಿ, ಹೇಳ್ತೇನೆ.
ಹಾಂ, ಹೇಳ್ರಿ.
ಇದು ನೋಡ್ರಿ, ಈ ಹಾವಿನ ಇಂಗ್ಲೀಷ್ನ್ಯಾಗ ಇಂಡಿಯನ್ common krait ಅಂತಾರೆ ಸರ್. ಇದ್ರದ್ದು ಹೆಂಗಂದ್ರೆ ವಿಷಯ ಸರ್, ಅದು ನ್ಯೂರೋಟಾಕ್ಸಿನೇ ಇರ್ತೈತಿ ವಿಷಯ ಇದ್ರೊಳಗೆ. ಆದ್ರೆ ಇದು ನಾಗರಾವಕಿನ 14 ಪಟ್ಟು ವಿಷಕಾರಿ ಅಂತೇಳಿ ನಮ್ಮ ಕೀರ್ತಿ ಸೂರ್ಯ ಮೈಸೂರವ್ರ ಅವ್ರು ಹೇಳ್ತಾರೆ. ಅದ್ರಾಗ 4 ಪಟ್ಟು ಅಂತನೂ ನಾವು ಹೇಳ್ತೀವಿ. ಆದ್ರೆ ಜಾಸ್ತಿನೇ ನಾಗರಾವಕಿನ ಹೆಚ್ಚಿಗೆನೇ ಇರ್ತೈತಿ ಇದ್ರ ವಿಷಯ ರೀ. ಕಡಿದಿದ್ದ ಗೊತ್ತಾಗೋಲ್ಲ. ಯಾಕಂತಂದ್ರೆ ಇದು ಎಲ್ಲ ಸಿಂಟಮ್ಸ್ ಗೊತ್ತಾಗತ್ತೆ ರೀ. ನಾಗರಾವು ಉಳ್ಕೆದ ರಸಲ್ ಸ್ವೈಪರ್ ಕಡಿದ್ರೆ ಅದು ಸಿಂಟಮ್ಸ್ ಗೊತ್ತಾಗತ್ತೆ. ಈ ಇದ್ರ ಕಟ್ಟ ಹಾವು ಅಂತ ಹೇಳಿ ಇದು ಕಡ್ದಿದ್ದೆ ಗೊತ್ತಾಗೋಲ್ಲ. ಇದು ದೋಮಾರ್ ಕಡ್ದಂಗೆ ಆಕೈತೆ ಸರ್. ಅದೇ ನಾವೆಲ್ಲಾರು ಹೊರಗಡೆ ಮಕ್ಕೊಂಡ್ರಾಗ ಇದು ಗರಂ ಹುಡ್ಕೊಂತ ಬರ್ತೈತೆ ಸರ್. ಅದು ಇದಕ್ಕೆ ಗರಂ ಜಾಸ್ತಿ ಬೇಕು. ಇದಕ್ಕೆ ತಂಪಾದಾಗ ಗರಂ ಹೆಚ್ಚಿಗೆ ಬೇಕಲ್ಲ, ಹಿಂಗಾಗಿ ಅದಕ್ಕೆ ಅದು ಗರಂ ಹುಡ್ಕೊಂಡು ಆ ಟೇಶಿ ಒಳಗೆ ಇರ್ತಾರೆ ಅದು. ಈಗ ಇಲ್ಲಿ ನಮ್ಮ KB ಸಿಬ್ಬಂದಿ ಅವರು ಆ ಟೇಶಿನ ಜಂಪ್ ಆಗಾಗ ಕಟ್ಟಾಗತ್ತಿತ್ತದ. ಅದು ನೋಡಿದ್ರೆ ಬಂದಾಗ ಅಲ್ಲೇ ಹಾವು ಐತೆ ಅನ್ನೋದು ಗೊತ್ತಾಗಿ ನಮ್ಗೆ ಕಾಲ್ ಮಾಡಿದ್ರು ಇವ್ರು ಸರ್. ಕಾಲ್ ಮಾಡಿದ ಕೂಡ್ಲೇಕ ನಾವು ಬಂದು ನೋಡಿದ್ರಾಗ ಅದು ಹಾವು ಇಂಥ ವಿಷಕಾರಿ ಹಾವು ಸರ್ ಇದು.
ಇದು ಮುನ್ನೆಚ್ಚರಿಕೆ ಕ್ರಮಗಳನ್ನ ಏನು ತಗೋಬೇಕ್ರಿ ನೀವು ಫಸ್ಟ್ ಸ್ಟಾರ್ಟಿಂಗ್ ಅದ್ರಿ?
ಅದು ಮುನ್ನೆಚ್ಚರಿಕೆ ಕ್ರಮ ಅಂತಂದ್ರೆ ಇದು ಹೊರಬಿಸಕ ಸರ್ ಇದು.
ಹಾಂ ರೀ.
ಅದೇ ಗರಂ ಹುಡ್ಕೊಂಡು ಅದ್ರ ಆಹಾರ ಹುಡ್ಕೊಂಡು ಹೋಗೈತೆ ಸರ್ ಅದು. ಆದ್ರೆ ನೀವು ಮಾಡುವ ಕೆಲಸ ಮಾಡುವಾಗ ಅದನ್ನು ನೀವು ಹುಷಾರಿಂದ ನೋಡಿ ಅದನ್ನು ನೀವು ಅದನ್ನ ಮ್ಯಾಗ ಕಂಬ ಹತ್ತೋದಾಗಲಿ, ತಳಗಡೆ ಕಸ ಕಡ್ಡಿ ಇತ್ತಂದ್ರೆ ನೀವು ಗಮ್ ಬೂಟ್ ಹಾಕ್ಕೊಂಡು ಬರ್ಬೇಕು. ಹಾಕ್ಕೊಂಡು ನೀವು ಕರೆಕ್ಟಾಗಿ ಅದನ್ನು ನೋಡ್ಬೇಕು, ಬಯಲಿರ್ಬೇಕು. ನೀವು ಒಂದು ಈಟಲ್ಲೇ ಆವಾಜ್ ಮಾಡ್ಬೇಕು.